ಸಾಗರ ಜಿಲ್ಲೆ ಆಗ್ಬೇಕಂತೇಳಿ ಸುಮಾರಷ್ಟು ನಾಗರಿಕ ಹೋರಾಟಗಾರರು ಅವರೆಲ್ಲ ಒಂದು ಸುತ್ತಿನ ಹೋರಾಟವನ್ನು ಮಾಡಿದ್ದಾರೆ. ನಾನು ಹಿಂದೆನೂ ಹೇಳಿದ್ದೀನಿ, ಸಮಸ್ತ ಜಿಲ್ಲೆ ಮಾಡ ಜಿಲ್ಲೆ ಮಾಡೋದಾದ್ರೆ ಸಾಗರನೇ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಯಾವುದೇ ಮಾಡೋದಾದ್ರೆ ಬೇರೆ ತಾಲೂಕಿಗೆ ಶಿಕಾರಿಪುರ ಇಂಥ ಕಡೆ ಕೊಡುವಂಥ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಆಗ್ಬೇಕಂದ್ರೆ ಸಾಗರನೇ ಆಗ್ಬೇಕಂತ ಏನು ಬೇಡಿಕೆ ಇಟ್ಟಿದ್ರು, ನನ್ನ ಕೂಗು ಅದೇ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರು ಕೊಟ್ಟಿದ್ದೇನೆ. ಆನಂತರ ಮೊನ್ನೆ ಇವರೆಲ್ಲರೂ ಒತ್ತಡ ಹಾಕಿ ಮುಖ್ಯಮಂತ್ರಿಗಳು ಕಾಣಬೇಕು ಅಂತ ಏನು ಹೇಳಿದ್ರು, ನಾನೇ ಸ್ವತಃ ಮುಖ್ಯಮಂತ್ರಿಗಳ ಮನೆಗೆ ಹೋಗಿ ಸಾಹೇಬ್ರೆ ಹಿಂಗಿದೆ ಏನ್ ಮಾಡ್ತೀರಿ ಕೇಳಿದೆ. ನೀವು ಶಿಕಾರಿಪುರವನ್ನ ಮಾಡಕ್ ಹೊರಟಿದ್ದೀರ ಅನ್ನೋದು ನನಗೆ ಸುದ್ದಿ ಬಂದಿದೆ. ಆ ಥರ ಏನಾರು ಇದ್ರೆ ನಾನು ಬಿಡುವುದಿಲ್ಲ ಸರ್, ನಮಗೆ ಸಾಗರನೇ ಆಗಬೇಕು, ಯಾಕಂದ್ರೆ ಇದು ನಮ್ಮ ಹೆಡ್ ಕ್ವಾರ್ಟರ್ಸ್ ಅಂತಲೂ ಹೇಳಿದ್ದೀನಿ. ಹಾಗಾಗಿ ನೋಡು ಗೋಪಾಲು, ಯಾವುದೇ ಜಿಲ್ಲೆಗೆ ಸದ್ಯಕ್ಕೆ ನಿಮಗೆ ಮಾಡಲ್ಲ, ಹಂಗೇನಾದರೂ ಮಾಡೋದಾದ್ರೆ ಸಾಗರನೇ ನಿನಗೆ ಮಾಡ್ಕೊಡ್ತೇನೆ, ಮತ್ತೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಾರೆ. ಅಷ್ಟು ನಾನು ಭರವಸೆ ಕೊಡ್ತೇನೆ. ಹಂಗೆ ಈ ರಾಜ್ಯದಲ್ಲಿ ಮಾಡೋದಿದ್ರೆ ನನ್ನ ಹೋರಾಟ ಇವ್ರ ಪರವಾಗಿ ಇರುತ್ತೆ. ನಾನು ನಮ್ಮ ಜಿಲ್ಲೆ ಆಗ್ಬೇಕಾದ್ರೆ ಸಾಗರನೇ ಆಗ್ಬೇಕಂತೆಲ್ಲ ನನ್ನ ಹೋರಾಟ ಅಷ್ಟೇ. ಇವರ ಪರವಾಗೇ ಧ್ವನಿ ಮಾಡಿದ್ದೇನೆ ನಾನು. ಹಾಗಾಗಿ ಯಾಕೆ ನಾನು ಬಿಟ್ಕೊಡೋಕ್ಕೆ ಪ್ರಶ್ನೆನೇ ಇಲ್ಲ, ಮಾಡೋದಿದ್ರೆ ನಮ್ಗೆ ಮಾಡಬೇಕು ಅಂತ ಹೇಳಿದ್ದೀವಿ. ಹಾಗಾಗಿ ಸಾಹೇಬರು ನೋಡೋಣ ಮುಂದೆ ಏನಾರು ಇದ್ರೆ ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ, ಬೇರೆ ಏನು ಹೇಳಿಲ್ಲ.